ಆತ್ಮೀಯರೇ, shakthi kannadaದ ಹೊಸ ವಿಡಿಯೋಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಪ್ರಯಾಗ್ರಾಜ ಮಹಾಕುಂಭಮೇಳದಲ್ಲಿ ನಡೆದಂತಹ ಈ ಘಟನೆ ನಿಜವಾಗಿಯೂ ಎಲ್ಲರ ನಿದ್ದೆ ಕೆಡಿಸಿದೆ. ಒಬ್ಬ ಸಾಧು ಬಾಬಾ ಮನೆ ಕೆಲಸ ಮಾಡುವ ಮಹಿಳೆಗೆ ಏನ್ ಮಾಡಿದ್ರು ಗೊತ್ತಾ? ಈ ಸಾಧು ಬಾಬಾ ಮಾಡಿದ ಕೆಲಸವನ್ನು ನೋಡಿದರೆ ಒಂದು ಕ್ಷಣ ಶಾಕ್ ಆಗ್ತೀರಾ, ಈ ರೀತಿಯಾಗಿ ಮಾಡೋಕೆ ಸಾಧ್ಯನಾ ಅನ್ನುವಂಥ ಪ್ರಶ್ನೆಗಳು ಮೂಡುತ್ತವೆ. ಹೌದು ಸ್ನೇಹಿತರೆ, ನೀವು ಈ ವಿಡಿಯೋನ ಪೂರ್ತಿ ನೋಡಲೇಬೇಕು. ಅಪಾಯ ಅನ್ನೋದು ಎಲ್ಲಿಂದ ಯಾವಾಗ ಬೇಕಾದರೂ ಬರಬಹುದು. ಆದ್ರೆ ದೇವರ ಕೃಪೆ ನಮ್ಮ ಮೇಲಿದ್ದರೆ ಎಂಥ ಅಪಾಯ ಎದುರಾದರೂ ಅಳಿಸಿ ಹೋಗುತ್ತದೆ ಅನ್ನೋದಕ್ಕೆ ಸಾಕ್ಷಿಯಾಗಿದೆ ಈ ಕತೆ. ಈ ವಿಡಿಯೋ ತುಂಬಾ ಇಂಟರೆಸ್ಟಿಂಗ್ ಆಗಿದೆ. ದಯವಿಟ್ಟು ಯಾರು ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿ ನೋಡಿ, ಹಾಗೆ ಒಂದು ಲೈಕ್ ಕೊಟ್ಟು ಶೇರ್ ಮಾಡಿ. ಮಹಾರಾಷ್ಟ್ರ ಭಾರತದ ಪಶ್ಚಿಮ ಭಾಗದಲ್ಲಿ ಒಂದು ರಾಜ್ಯವಾಗಿದ್ದು, ಭಾರತದ ಎರಡನೆಯ ಅತಿ ಹೆಚ್ಚು ಜನಸಂಖ್ಯೆ ಹೊಂದಿರುವ ರಾಜ್ಯವೂ ಕೂಡ ಆಗಿದೆ. ವಿಸ್ತೀರ್ಣದಲ್ಲಿ ರಾಜಸ್ಥಾನ್ ಮೊದಲ ಸ್ಥಾನಕ್ಕೆ ಬಂದರೆ ಎರಡನೆಯದಾಗಿ ಮಧ್ಯಪ್ರದೇಶ ಬರುತ್ತದೆ. ಮೂರನೆಯ ಸ್ಥಾನದಲ್ಲಿ ನಿಂತಿರುವ ರಾಜ್ಯವೇ ಈ ಮಹಾರಾಷ್ಟ್ರ. ಇಷ್ಟು ದೊಡ್ಡ ರಾಷ್ಟ್ರದಲ್ಲಿ ಕೆಲವರು ಒಳ್ಳೆ ಜೀವನ ಕಟ್ಟಿಕೊಂಡು ಮುನ್ನುಗ್ಗುತ್ತಿದ್ದರೆ, ಇನ್ನು ಕೆಲವರು ಮಾಡಬಾರದ ಪಾಪ ಕರ್ಮಗಳನ್ನು ಮಾಡಿ ಬದುಕುತ್ತಿದ್ದಾರೆ. ಯಾಕ್ ಈ ಮಾತ್ ಹೇಳ್ದೆ ಅಂದ್ರೆ, ಕಳೆದ ಜನವರಿ ತಿಂಗಳು ಇಪ್ಪತ್ತನೇ ತಾರೀಕು ನಡೆದ ಈ ಘಟನೆ ಎಂಥವರಿಗಾದರೂ ಒಂದು ಪಾಠವಾಗಿ ಪರಿಣಮಿಸುತ್ತದೆ. ಆತ್ಮೀಯರೇ, ಈ ವ್ಯಕ್ತಿಯ ಹೆಸರು ಸೂರಜ್ ಅಂತ, ನಲವತ್ತೆಂಟು ವರ್ಷದವರು. ಇವರ ಹೆಂಡತಿಯ ಹೆಸರು ವೈಷ್ಣವಿ ಅಂತ, ನಲವತ್ಮೂರು ವರ್ಷದವರು. ಇವರಿಗೆ ಒಬ್ಬ ಮಗಳಿದ್ದಳು. ಆಕೆಯ ಹೆಸರು ದೃಷ್ಟಿ ಅಂತ, ಹದಿನೆಂಟು ವರ್ಷದವಳು, ಸೆಕೆಂಡ್ ಪಿಯುಸಿ ಓದುತ್ತಿದ್ದಳು. ಹಣಕಾಸಿಗೆ ಯಾವುದೇ ಕೊರತೆ ಇಲ್ಲದಿದ್ದರೂ ಸೂರಜ್ಗೆ ನೆಮ್ಮದಿ ಇರಲಿಲ್ಲ. ಯಾಕಂದ್ರೆ ವೈಷ್ಣವಿಗೆ ಕೆಲವು ದಿನಗಳ ಹಿಂದೆ ಸ್ಟ್ರೋಕ್ ಹೊಡೆದು ಹಾಸಿಗೆ ಹಿಡಿದಿದ್ದರು. ದೃಷ್ಟಿ ತನ್ನ ಪಾಡಿಗೆ ತಾನು ಕಾಲೇಜಿಗೆ ಹೋಗಿ ಬರುತ್ತಿದ್ದರು. ಸೂರಜ್ ಒಂದು ಪ್ರೈವೇಟ್ ಕಂಪನಿಯಲ್ಲಿ ಮ್ಯಾನೇಜರ್ ಆಗಿ ಕೆಲಸ ಮಾಡುತ್ತಿದ್ದರು. ಅಪ್ಪ ಮಗಳಿಬ್ಬರು ಮನೆ ಬಿಟ್ಟು ಹೊರಗೋಗುವ ಕಾರಣ ಮನೆಯಲ್ಲಿ ವೈಷ್ಣವಿಯನ್ನು ನೋಡಿಕೊಳ್ಳುವವರಿರಲಿಲ್ಲ. ಬೆಳಗ್ಗೆ ತಿಂಡಿ ಮಾಡೋಕೆ ಸಮಯ ಇಲ್ಲ, ಕೆಲಸ ಮುಗಿಸಿ ಮನೆಗೆ ಬಂದು ಅಡುಗೆ ಮಾಡೋಕೆ ಇಂಟರೆಸ್ಟ್ ಇಲ್ಲ. ಯಾಕಪ್ಪ ಅಂದ್ರೆ ಸೂರಜ್ಗೆ ಕೆಲಸ ಮಾಡಿ ಸುಸ್ತಾಗಿರುತ್ತೆ, ಮಗಳು ಕಾಲೇಜಿಂದ ಬಂದು ದಣಿದಿರುತ್ತಾಳೆ, ಅಡುಗೆ ಮಾಡೋಕೆ ಆಗಲ್ಲ. ಪ್ರತಿದಿನ ಹೊರಗಡೆ ಆಹಾರ ತಿನ್ನುವಂತ ಪರಿಸ್ಥಿತಿ ಎದುರಾಗಿ ಹಲವು ತಿಂಗಳ ಕಾಲ ಹೊರಗಡೆ ಆಹಾರ ಸೇವನೆ ಮಾಡ್ತಾರೆ. ಆದರೆ ಬರ್ತಾ ಬರ್ತಾ ನಾಲಿಗೆ ತುಕ್ಕಿಡಿದು ಹೋಟೆಲ್ ಆಹಾರದ ಸೇವನೆಯಿಂದ ಬೇಜಾರಾಗಲು ಶುರುವಾಗುತ್ತೆ. ಕೇವಲ ಬೇಜಾರಷ್ಟೇ ಅಲ್ಲ, ಆರೋಗ್ಯದಲ್ಲಿ ಏರುಪೇರು ಕೂಡ ಉಂಟಾಗುತ್ತೆ. ಹಾಗಾಗಿ ಒಂದು ನಿರ್ಧಾರ ಮಾಡ್ತಾರೆ, ಎಷ್ಟು ದುಡ್ಡು ಖರ್ಚಾದ್ರೂ ಪರವಾಗಿಲ್ಲ, ವೈಷ್ಣವಿಯನ್ನು ನೋಡಿಕೊಳ್ಳುವುದಕ್ಕೆ ಮತ್ತು ಅಡುಗೆ ಕೆಲಸ ಮಾಡೋದಕ್ಕೆ ಯಾರನ್ನಾದರೂ ಇರಿಸಿಕೊಳ್ಳೋಣ ಎಂದು ನಿರ್ಧಾರ ಮಾಡ್ತಾರೆ. ಕೆಲವು ದಿನಗಳ ನಂತರ ಕೆಲಸದವರ ಹುಡುಕಾಟದಲ್ಲಿ ಸಿಕ್ಕಿದ್ದೆ ಈ ಮೋನಾ ಎಂಬ ಮಹಿಳೆ. ಈಕೆಯ ಹೆಸರು ಮೋನಾ ತಿವಾರಿ ಅಂತ. ಈಕೆ ಮಹಾರಾಷ್ಟ್ರದವಳಲ್ಲ. ಈ ಮಹಿಳೆ ಯಾವ ಊರಿನವರು ಅಂತ ಆಮೇಲೆ ಹೇಳ್ತೇನೆ, ಮಿಸ್ ಮಾಡಬೇಡಿ.
ಈಕೆಯ ಹತ್ತಿರ ಸೂರಜ್ ಕೇಳ್ತಾರೆ, ನಿಮಗೆ ಏನೇನು ಕೆಲಸ ಬರುತ್ತೆ ಹೇಳಿ ಅಂತ. ಈ ಮನೆ ಕೆಲಸದವಳು ಹೇಳ್ತಾಳೆ, ನಾನು ಎಲ್ಲಾ ರೀತಿಯ ಮನೆ ಕೆಲಸ ಮತ್ತು ಅಡುಗೆ ಮಾಡ್ತೇನೆ. ಸೌತು ನಾರ್ತು is to west ಎಲ್ಲಾ ರೀತಿಯ ಅಡುಗೆ ಮಾಡ್ತೇನೆ. ಆದರೆ ನಾನು ಪ್ರತಿ ತಿಂಗಳು ಇಪ್ಪತ್ತು ಸಾವಿರ ಚಾರ್ಜ್ ಮಾಡ್ತೀನಿ ಅಂತ ಹೇಳ್ತಾಳೆ. ಇದಕ್ಕೆ ಒಪ್ಪಿದ ಸೂರಜ್ ಕುಟುಂಬ ನಾಳೆಯಿಂದ ಬೆಳಗ್ಗೆ ಬಂದು ತಿಂಡಿ ಮಾಡಬೇಕು ಮತ್ತೆ ರಾತ್ರಿ ಬಂದು ಊಟ ತಯಾರಿಸಿ ಹೋಗಬೇಕು ಅಂತ ಹೇಳ್ತಾರೆ. ಆತ್ಮೀಯರೇ, ಸೂರಜ್ ಹೇಳಿದಂತೆ ಬೆಳಗ್ಗೆ ಮತ್ತು ರಾತ್ರಿ ಮೋನಾ ಮನೆಗೆ ಬಂದು ತಿಂಡಿ ಊಟವನ್ನು ತಯಾರಿಸಿ ತಾನು ಕೂಡ ಇದೇ ಮನೆಯಲ್ಲಿ ತಿಂಡಿ ಊಟವನ್ನು ಮಾಡಿಕೊಂಡು ಹೋಗ್ತಾನೆ ಇದ್ಲು. ಆಕೆಯ ಮನೆ ಕೆಲಸ ಹಾಗೂ ಕೈ ರುಚಿ ನೋಡಿದ ಸೂರಜ್ ಏನು ಹೇಳುತ್ತಿರಲಿಲ್ಲ. ಒಳ್ಳೆ ಸ್ವಭಾವದ ಹೆಂಗಸು ಅಂತೇಳಿ ಸುಮ್ಮನಿರ್ತಿದ್ರು. ಹೀಗೆ ತಿಂಗಳುಗಳು ಕಳೆದು ಹೋಗುತ್ತೆ. ಸೋನಾಳ ಕೈ ರುಚಿಗೆ ಮಾತ್ರವಲ್ಲ, ಆಕೆಯ ಒಳ್ಳೆತನಕ್ಕೂ ಮನಸೋತಿದ್ದ ಕುಟುಂಬ ಹೊರಗಡೆ ಆಹಾರ ಸೇವನೆ ಮಾಡೋದನ್ನೇ ಮರೆತು ಬಿಡ್ತಾರೆ. ಸೂರಜ್ ಕುಟುಂಬದಲ್ಲಿ ಸೋನಾ ಕೂಡ ಒಬ್ಬ ಸದಸ್ಯರಾಗಿ ಬಿಡುತ್ತಾಳೆ. ಅಷ್ಟು ಚೆನ್ನಾಗಿ ಇಡೀ ಕುಟುಂಬವನ್ನು ಸೋನಾ ನೋಡಿಕೊಳ್ಳುತ್ತಾಳೆ. ಒಂದು ದಿನ ದೃಷ್ಟಿ ಸಂಜೆ ಐದಾರು ಗಂಟೆ ದಾಟುತ್ತಿದ್ದರೂ ಮನೆಗೆ ಬರೋದಿಲ್ಲ. ವೈಷ್ಣವಿಯವರು ಮಗಳು ಇನ್ನೂ ಬರಲಿಲ್ಲವಲ್ಲ ಎಂದು ಗಾಬರಿಯಾಗಿ ಮೋನಾಳಿಂದ ಗಂಡನಿಗೆ ಫೋನ್ ಮಾಡಿಸಿ ವಿಷಯ ತಿಳಿಸುತ್ತಾರೆ. ಸ್ನೇಹಿತೆಯರ ಮನೆಗೆ ಹೋಗಿರಬೇಕು, ಬರ್ತಾಳೆ, ಗಾಬರಿಯಾಗಬೇಡ ಅಂತೇಳಿ ಹೆಂಡತಿಗೆ ಸಮಾಧಾನ ಮಾಡಿ ದೃಷ್ಟಿಗೆ ಫೋನ್ ಮಾಡ್ತಾರೆ. ದೃಷ್ಟಿಯ ಫೋನ್ ಸ್ವಿಚ್ ಆಫ್ ಅಂತ ಬರುತ್ತೆ. ಸಂಜೆ ಕೆಲಸ ಮುಗಿಸಿಕೊಂಡು ರಾತ್ರಿ ಎಂಟು ಗಂಟೆಗೆ ಮನೆಗೆ ಬಂದಾಗಲೂ ದೃಷ್ಟಿ ಬಂದಿರಲಿಲ್ಲ. ದೃಷ್ಟಿ ಕಾಲೇಜಿನಿಂದ ಮನೆಗೆ ಬಂದಾಗ ಮೋನಾ ಕೆಲಸ ಮುಗಿಸಿ ಹೊರಟೋಗುತ್ತಿದ್ದರು. ಅವತ್ತು ಮಾತ್ರ ಆಕೆ ಮನೆಗೆ ಹೋಗದೆ ಅಲ್ಲೇ ಉಳಿದರು. ಸಂಜಯ್ ಮತ್ತು ವೈಷ್ಣವಿ ಇಬ್ಬರು ದೃಷ್ಟಿಯ ಸ್ನೇಹಿತೆಯರಿಗೆ, ಆಕೆಯ ಕಾಲೇಜಿಗೆ, ಬಂಧು ಬಳಗದವರಿಗೆ, ಪರಿಚಯವಿರುವ ಎಲ್ಲಾ ವ್ಯಕ್ತಿಗಳಿಗೆ ಫೋನ್ ಮಾಡಿ ವಿಚಾರಿಸಿದರೂ ಕೂಡ ದೃಷ್ಟಿಯ ಬಗ್ಗೆ ಏನೂ ಗೊತ್ತಾಗಲಿಲ್ಲ. ಮಗಳು ಎಲ್ಲಿಗೆ ಹೋದರು, ಏನಾದಳು ಅನ್ನೋ ಆತಂಕದಲ್ಲಿ ರಾತ್ರಿ ಕಳೆದ ಕುಟುಂಬ ಬೆಳಿಗ್ಗೆ ಎದ್ದ ತಕ್ಷಣ ಪೊಲೀಸ್ ಅಧಿಕಾರಿಗಳಿಗೆ ವಿಷಯ ತಿಳಿಸುತ್ತಾರೆ. ಅಧಿಕಾರಿಗಳು ಮನೆಗೆ ಬಂದು ಎಲ್ಲಾ ಕಡೆ ಇನ್ವೆಸ್ಟಿಗೇಷನ್ ಮಾಡಿ ಮನೆಯಲ್ಲಿ ಯಾರ್ಯಾರು ಇದ್ದೀರಾ ಮತ್ತು ಮನೆಗೆ ಹೊರಗಡೆಯಿಂದ ಯಾರ್ಯಾರು ಬಂದು ಹೋಗುತ್ತಾರೆ ಅಂತ ಕೇಳಿದರು. ಮನೆಯಲ್ಲಿ ಇರೋದು ನಾನು ಮತ್ತು ನನ್ನ ಹೆಂಡತಿ, ಹೊರಗಡೆಯಿಂದ ಮನೆಗೆ ಬರೋದು ನಮ್ಮ ಮನೆ ಕೆಲಸದವರು. ಈಕೆಯ ಹೆಸರು ಸೋನಾ ತಿವಾರಿ ಅಂತ. ತುಂಬಾ ಒಳ್ಳೆಯ ಮಹಿಳೆ, ಈಕೆಯ ಮೇಲೆ ಅನುಮಾನ ಪಡೋದು ಬೇಡ. ಯಾಕಂದ್ರೆ ಈಕೆಯಿಂದ ನನ್ನ ಮಗಳಿಗೆ ಯಾವ ಹಾನಿಯೂ ಕೂಡ ಆಗಿರಲ್ಲ. ಈಕೆ ನನ್ನ ಮಗಳನ್ನು ತುಂಬಾ ಕೇರ್ ಮಾಡುತ್ತಿದ್ದಳು, ತುಂಬಾ ಇಷ್ಟಪಡುತ್ತಿದ್ದಳು. ಇಂಥವರ ಮೇಲೆ ಅನುಮಾನ ಪಟ್ಟರೆ ದೇವರು ನಮಗೆ ಕ್ಷಮಿಸಲ್ಲ ಅಂದರು. ಎಲ್ಲವನ್ನೂ ಕೇಳಿದ ನೋಡಿದ ಅಧಿಕಾರಿಗಳು ಸರಿ, ನಾವು ಹುಡುಕಲು ಪ್ರಯತ್ನಿಸುತ್ತೇವೆ ಅಂತೇಳಿ ಹೊರಟು ಹೋದರು. ಒಂದೆರಡು ದಿನ ಕಳೆದರೂ ದೃಷ್ಟಿಯ ಜಾಡು ಸಿಗಲಿಲ್ಲ. ಆಕೆ ಏನಾದಳು ಅನ್ನೋ ಸುಳಿವು ಕೂಡ ಸಿಗಲಿಲ್ಲ. ಗಂಡ ಹೆಂಡತಿ ಕೊರಗುತ್ತಾ ಸೊರಗುತ್ತಾ ಇದ್ದ ಒಬ್ಬ ಮಗಳು ಕಣ್ಮರೆಯಾದ್ಲಲ್ಲ ಎಂದು ಕಣ್ಣೀರಿಡುತ್ತಾ ಯೋಚನೆಯ ಸುಳಿಯಲ್ಲಿ ಸಿಲುಕಿಕೊಂಡರು. ಅಷ್ಟರಲ್ಲಿ ಪ್ರಯಾಗ್ರಾಜ್ನ ಕುಂಭಮೇಳ ಬಲು ಅದ್ದೂರಿಯಿಂದ ಶುರುವಾಗಿ ಕೋಟ್ಯಾಂತರ ಜನರು ತಮ್ಮ ಪಾಪ ಕರ್ಮಗಳ ವಿಮೋಚನೆಗಾಗಿ ಹೋಗುತ್ತಿದ್ದರು. ಅದನ್ನು ಟಿವಿಯಲ್ಲಿ ನೋಡಿದ ಸೋನಾ ಸಂಜಯ್ ಅವರಿಗೆ, ಸರ್, ನಾವು ಒಂದು ಸಲ ಅಲ್ಲಿಗೋಗಿ ಬರೋಣ, ಎಲ್ಲರ ಪಾಪಕರ್ಮಗಳನ್ನು ತೊಳೆಯುವ ಗಂಗಾ ಮಾತೆ ನಿಮ್ಮ ಕಷ್ಟಗಳನ್ನು ಕೂಡ ತೊಳೆಯುತ್ತಾಳೆ.
ನೂರ ನಲವತ್ನಾಲ್ಕು ವರ್ಷಗಳ ನಂತರ ಬಂದಿರುವ ಮಹಾಕುಂಭಮೇಳ ಇದು. ತ್ರಿವೇಣಿ ಸಂಗಮದಲ್ಲಿ ಸ್ನಾನ ಮಾಡಿ ಬಂದರೆ ಖಂಡಿತವಾಗಿಯೂ ನಿಮ್ಮ ಮಗಳು ನಿಮಗೆ ಸಿಗುತ್ತಾಳೆ ಅಂತ ಹೇಳಿದಳು. ಆಕೆಯ ಮಾತನ್ನು ಆಲಿಸಿದ ಸಂಜಯ್ ಮೋನಾ ಹೇಳುತ್ತಿರುವುದು ನಿಜ ಅನಿಸಿ ತನ್ನ ಹೆಂಡತಿಗಾಗಿ ವೀಲ್ ಚೇರ್ ಅನ್ನು ಕಾರಲ್ಲಿರಿಸಿ ಎಲ್ಲರೂ ಕುಂಭಮೇಳಕ್ಕೆ ಹೊರಟರು. ಮೂವರು ತ್ರಿವೇಣಿ ಸಂಗಮದಲ್ಲಿ ಸ್ನಾನ ಮಾಡಿ ತಮ್ಮ ಮಗಳಿಗಾಗಿ ಪ್ರಾರ್ಥನೆ ಮಾಡಿ ಸಾಧು ಬಾಬಾಗಳ ಪ್ರವಚನ ಪಡೆದು ಆ ದಿನ ಒಂದು ಶಿಬಿರದಲ್ಲಿ ರಾತ್ರಿ ಕಳೆಯುತ್ತಾರೆ. ಸಂಜೆ ಬೆಳಿಗ್ಗೆದ್ದು ನೋಡಿದರೆ ಸೋನಾ ಕಾಣುವುದಿಲ್ಲ. ಎಲ್ಲೋ ಸಾಧು ಬಾಬಾಗಳ ಪ್ರವಚನ ಕೇಳಲು ಹೋಗಿರಬೇಕು, ಬರುತ್ತಾಳೆಂದು ಶಿಬಿರದಲ್ಲಿ ಕಾಯುತ್ತಾ ಕುಳಿತರು. ಸೋನಾ ಹದಿನೆಂಟು ವರ್ಷದ ಒಬ್ಬ ಸುಂದರ ಹುಡುಗಿಯ ಜೊತೆ ನಡೆಯುತ್ತಾ ಹೋಗುತ್ತಿದ್ದಳು. ಇದ್ದಕ್ಕಿದ್ದ ಹಾಗೆ ಒಬ್ಬ ಸಾಧು ಬಾಬಾ ಸೋನಾ ಎದುರಲ್ಲಿ ಬಂದು ನಿಂತರು. ಸೋನಾಳ ಮುಖವನ್ನೇ ನೋಡುತ್ತಾ, ನೀನು ಮಾಡುತ್ತಿರುವುದು ಮಹಾಪಾಪ ಎಂದು ಗದರಿಸಿದರು. ಆಗ ಸೋನಾಳಿಗೆ ಕೋಪ ಬಂದು, ಯಾರ್ ನೀನು, ನಾನ್ ಏನ್ ಮಾಡ್ದೆ, ಸುಮ್ಮನೆ ಇಲ್ಲಿಂದ ಹೋದರೆ ಸರಿ, ಇಲ್ಲಾಂದ್ರೆ ಪರಿಣಾಮ ನೆಟ್ಟಗೆ ಇರಲ್ಲ ಎಂದು ಕೆಂಡವಾದಳು. ಆಗ ಸಾಧುಗಳು, ನೀನು ಇಲ್ಲಿಯವರೆಗೂ ಮಾಡಿರುವ ಪಾಪಗಳು ಮುಗಿಲು ಮುಟ್ಟಿವೆ, ಇಂಥ ಪವಿತ್ರವಾದ ಜಾಗದಲ್ಲೂ ಇದನ್ನೇ ಮುಂದುವರೆಸಿದರೆ ನಿನ್ನ ಅಂತ್ಯವಾಗುತ್ತದೆ ಎಂದು ಹೇಳಿದರು. ಕೋಪದ ಉತ್ತುಂಗದಲ್ಲಿದ್ದ ಸೋನಾ ಯಾರ ಅಂತ್ಯವಾಗುತ್ತದೆ ಅಂತೇಳಿ ಸಾಧುಗಳ ಮೇಲೆ ಹಲ್ಲೆ ನಡೆಸಲು ಮುಂದಾದಳು. ಸಾಧುವು ಕೂಡ ಆಕೆಯನ್ನು ಮುಂದೆ ಹೋಗಲು ಬಿಡದೆ ಆಕೆ ಹೊಡೆಯುತ್ತಿದ್ದರೂ ಸಹ ಅಡ್ಡಲಾಗಿ ನಿಂತು ಆಕೆಯನ್ನು ಮುಂದೆ ಹೋಗಲು ಬಿಡಲಿಲ್ಲ. ಇದನ್ನು ನೋಡಿದ ಒಬ್ಬ ಪೊಲೀಸ್ ಅಧಿಕಾರಿ ಬಂದು ಏನಾಯಿತು ಎಂದು ಕೇಳಿದಾಗ, ಈ ಸಾಧು ನನ್ನ ಜೊತೆ ಮಿಸ್ಬಿಹೇವ್ ಮಾಡಿ ನನ್ನ ಕೈ ಹಿಡಿದು ಎಳೆದಾಡಿದರು ಅಂತ ಸುಳ್ಳು ಹೇಳಿದಳು. ಆಕೆಯ ಮಾತನ್ನು ಕೇಳಿ ಪೊಲೀಸ್ ಅಧಿಕಾರಿ ಸಾಧುಗೆ ನಿಂದಿಸಲು ಮುಂದಾದಾಗ ಸಾಧುಗಳು ಹೇಳಿದರು, ನಾನ್ಯಾವುದೇ ತಪ್ಪನ್ನು ಮಾಡಿಲ್ಲ, ಈಕೆ ಸಾಮಾನ್ಯ ಮಹಿಳೆಯಲ್ಲ, ಈಕೆಯಿಂದ ತುಂಬಾ ಕುಟುಂಬಗಳು ದುಃಖಕ್ಕೊಳಗಾಗಿವೆ. ನಾವು ದಿವ್ಯ ದೃಷ್ಟಿಯಿಂದ ನೋಡಿ ಹೇಳುತ್ತಿದ್ದೇವೆ, ಈಕೆಯಿಂದ ಅನ್ಯಾಯಕ್ಕೊಳಗಾದ ಮಕ್ಕಳ ಆರ್ತನಾದಗಳು ನಮಗೆ ಕೇಳಿಸುತ್ತಿವೆ. ಬೇಕಿದ್ದರೆ ಈಕೆಯ ಇತಿಹಾಸವನ್ನು ಒಮ್ಮೆ ತಿಳಿದುಕೊಳ್ಳಿ, ಆನಂತರ ನಿಮಗೆ ಗೊತ್ತಾಗುತ್ತದೆ ತಪ್ಪು ಯಾರು ಮಾಡಿದ್ದಾರೆ ಎಂದು ಹೇಳುತ್ತಿದ್ದಾಗ ಆ ಗದ್ದಲವನ್ನು ನೋಡಿ ಮೇಲಾಧಿಕಾರಿ ಅಲ್ಲಿಗೆ ಬಂದರು. ಅವರು ಮೋನಾಳನ್ನು ಎಲ್ಲೋ ನೋಡಿದಂತೆನಿಸಿ ಅನುಮಾನ ಬಂದು ಸಾಧು ಮತ್ತು ಮೋನಾ ಜೊತೆಯಲ್ಲಿದ್ದ ಹುಡುಗಿಯನ್ನು ಕೂಡ ಕರೆದುಕೊಂಡು ಸ್ಟೇಷನ್ನಿಗೆ ಹೋದರು. ಮೇಲಧಿಕಾರಿ ತನ್ನ ಸಹಚರರಿಗೆ ಒಂದೆರಡು ವರ್ಷಗಳ ಹಿಂದೆ ಈಕೆಯ ಮೇಲೆ ಯಾವುದಾದರೂ ಕೇಸ್ ದಾಖಲಾಗಿದೆಯೇ ನೋಡಿ ಅಂತೇಳಿ ಸೋನಾಳನ್ನು ಎಂಕ್ವೈರಿ ಮಾಡಲು ಮುಂದಾದರು. ಆಕೆಯನ್ನು ಸ್ವಲ್ಪ ಹೊತ್ತು ಎಂಕ್ವೈರಿ ಮಾಡಿದ ನಂತರ ಮನೆ ಕೆಲಸ ಮಾಡುವವಳು ಎಂದು ಗೊತ್ತಾಗಿ ಅಲ್ಲೇ ಶಿಬಿರದಲ್ಲಿದ್ದ ಸೂರಜ್ ಹಾಗೂ ವೈಷ್ಣವಿಯನ್ನು ಕೂಡ ಸ್ಟೇಷನ್ನಿಗೆ ಕರೆಸಿಕೊಂಡು ಎಂಕ್ವೈರಿ ಮಾಡಿದರು. ಕೆಲ ಸಮಯದ ನಂತರ ಮೇಲಧಿಕಾರಿಯ ಸಹಚರರಿಗೆ ಒಂದು ಫೈಲ್ ಸಿಕ್ಕಿತು. ಅದನ್ನು ನೋಡಿದ ಅಧಿಕಾರಿಗಳೇ ನಿಬ್ಬೆರಗಾಗಿ ಹೋದರು. ಯಾಕಂದ್ರೆ ಮೋನಾ ತಿವಾರಿ ಬಿಹಾರದವಳು. ಬಿಹಾರದ ಸಾಕಷ್ಟು ಕಡೆಗಳಲ್ಲಿ ಮನೆ ಕೆಲಸ ಮಾಡ್ತೀನಿ ಅಂತೇಳಿ ಅವರಿವರ ಮನೆಗೆ ಹೋಗಿ ಕೆಲಸಕ್ಕೆ ಸೇರಿಕೊಳ್ಳುತ್ತಿದ್ದರು. ಸ್ವಲ್ಪ ದಿನ ಅವರ ನಂಬಿಕೆಯನ್ನು ಗಳಿಸಿದ ಮೇಲೆ ಅವರ ಮಗಳ ಜೊತೆ ಸಲಿಗೆ ಬೆಳೆಸಿಕೊಂಡು ಆಕೆಯನ್ನು ಕರೆತಂದು ತನ್ನ ಗ್ಯಾಂಗ್ಗೆ ಒಪ್ಪಿಸುತ್ತಿದ್ದರು. ಆ ದುಷ್ಟರು ಅಪಹರಿಸಿದ ಹುಡುಗಿಯರಿಗೆ ಇಂಜೆಕ್ಷನ್ ಕೊಟ್ಟು ಪ್ರಜ್ಞೆ ತಪ್ಪಿಸಿ ಒಂದು ಗೋಡೌನಲ್ಲಿ ಕೂಡಿ ಹಾಕುತ್ತಿದ್ದರು.
ಹತ್ತರಿಂದ ಇಪ್ಪತ್ತು ಹುಡುಗಿಯರು ಸಿಕ್ಕ ಮೇಲೆ ಅವರನ್ನು ಬೇರೆ ದೇಶಕ್ಕೆ ರವಾನೆ ಮಾಡುತ್ತಿದ್ದರು. ಮೋನಾಳದು ಒಂದು ದೊಡ್ಡ ನೆಟ್ವರ್ಕೇ ಇತ್ತು. ಈ ಸಾರಿ ಮಹಾಕುಂಭಮೇಳವೆಂದು ಎಲ್ಲರೂ ಕುಂಭಮೇಳಕ್ಕೆ ಹೋಗಿದ್ದರು. ಹಾಗಾಗಿ ಹೆಚ್ಚಾಗಿ ಹುಡುಗಿಯರು ಸಿಗದಿದ್ದಾಗ ಅಲ್ಲೇ ಹೋಗಿ ಅಪಹರಿಸುವ ಪ್ಲಾನ್ ಮಾಡಿದ್ದರು. ಆದ್ರೆ ಸಾಧು ಬಾಬಾ ದೇವರಂತೆ ಬಂದು ಆಕೆಯನ್ನು ತಡೆದರು. ಮುಂದೆ ನಡೆಯಬೇಕಿದ್ದ ಘೋರ ಪರಿಣಾಮವನ್ನು ನಿಲ್ಲಿಸಿದರು. ಮೋನಾಳ ಬಗ್ಗೆ ಎಲ್ಲವನ್ನೂ ತಿಳಿದುಕೊಂಡ ಅಧಿಕಾರಿಗಳು ಆಕೆಯನ್ನು ತರಾಟೆಗೆ ತೆಗೆದುಕೊಂಡರು. ಆಗ ಅವಳು ಸತ್ಯವನ್ನು ಹೇಳಲು ಮುಂದಾದಳು. ನಾವು ಅಪಹರಿಸಿರುವ ಹುಡುಗಿಯರ ಟ್ರಕ್ಕು ಇನ್ನೂ ಹೋಗಿಲ್ಲ, ಅದು ಘಾಟ್ ಬಳಿ ನಿಂತಿದೆ. ಇನ್ನೊಬ್ಬಳು ಬೇಕಾಗಿತ್ತು, ಅದಕ್ಕೆ ಈ ಹುಡುಗಿಯನ್ನು ಕರೆದುಕೊಂಡು ಹೋಗುತ್ತಿದ್ದೆ. ಅಷ್ಟರಲ್ಲೇ ಈ ಸಾಧು ಬಂದು ತಡೆದರು ಅಂತ ಹೇಳಿದಳು. ತಕ್ಷಣವೇ ಪೊಲೀಸರು ಟ್ರಕ್ ಕಡೆ ಹೊರಟರು. ಆದ್ರೆ ಟ್ರಕ್ ಬಳಿ ಇದ್ದ ಮೋನಾಳ ಗ್ಯಾಂಗ್ ಪೊಲೀಸರ ಮೇಲೆ ಗುಂಡಿನ ದಾಳಿ ನಡೆಸಲು ಮುಂದಾದರು. ಆದ್ರೆ ನಮ್ಮ ಇಂಡಿಯನ್ ಪೊಲೀಸ್ ಅಧಿಕಾರಿಗಳು ಅಂದ್ರೆ ಸುಮ್ನೆನಾ, ಒಬ್ಬೊಬ್ಬರನ್ನು ಬಿಡದೆ ಘಾಟ್ ಸುತ್ತಲೂ ಓಡಾಡಿಸಿಕೊಂಡು ಅಟ್ಟಾಡಿಸಿಕೊಂಡು ಅವರ ಸದೆ ಬಡಿದರು. ನಂತರ ಟ್ರಕ್ ಬಾಗಿಲನ್ನು ತೆರೆಯುತ್ತಿದ್ದಂತೆ ಸುಮಾರು ಒಂಬತ್ತು ಹುಡುಗಿಯರು ಪ್ರಜ್ಞೆ ತಪ್ಪಿ ಬಿದ್ದಿದ್ದರು. ಅದರಲ್ಲಿ ಸೂರಜ್ ಮಗಳು ದೃಷ್ಟಿ ಕೂಡ ಇದ್ದಳು. ಅವರನ್ನು ಕೂಡಲೇ ಆಸ್ಪತ್ರೆಗೆ ಕಳುಹಿಸಿ ಚಿಕಿತ್ಸೆ ಕೊಡಿಸಲಾಯಿತು. ಮೋನಾ ಮತ್ತು ಗ್ಯಾಂಗಿನ ಮೈಮೂಳೆ ಮುರಿದು ಎನ್ಕೌಂಟರ್ ಮಾಡಿ ಅವರ ಅಂತ್ಯಗೊಳಿಸಿದರು. ಆನಂತರ ದೃಷ್ಟಿಗೆ ಪ್ರಜ್ಞೆ ಬಂದ ಮೇಲೆ ತನ್ನ ತಂದೆ ತಾಯಿಯೊಂದಿಗೆ ಮಹಾರಾಷ್ಟ್ರಕ್ಕೆ ಕಳುಹಿಸಿದರು. ಅದಕ್ಕೆ ದೊಡ್ಡವರು ಹೇಳೋದು, ಹಾಲ್ ಕುಡಿದ ಮಕ್ಕಳೇ ಬದುಕಲ್ಲ, ಇನ್ನೂ ವಿಷ ಕುಡಿದವರು ಬದುಕುತ್ತಾರಾ ಅಂತ. ಒಳ್ಳೆತನಕ್ಕೆ ಒಳ್ಳೆದಾಗೋದು ಸ್ವಲ್ಪ ತಡವಾಗಬಹುದು, ಆದ್ರೆ ಖಂಡಿತ ಒಳ್ಳೆದಾಗೆ ಆಗುತ್ತದೆ ಅಂತ ಹೇಳುತ್ತಾ ವಂದನೆಗಳು.